ಇನ್ನು ರಾಜ್ಯ ಬಿಜೆಪಿ ಪಾಳ್ಯದಲ್ಲಿ ಮತ್ತೊಂದು ವಿಚಾರ ಈಗ ಸದ್ಯಕ್ಕೆ ಚರ್ಚೆ ಆಗ್ತಾ ಇರೋದಂದ್ರೆ, ಬಿಜೆಪಿಗೆ ವಾಪಸ್ ಬರ್ತಾರಾ KS ಈಶ್ವರಪ್ಪನವರು? ಮಾಜಿ DCM KS ಈಶ್ವರಪ್ಪನವರು ವಾಪಸ್ ಬಿಜೆಪಿ ಪಕ್ಷಕ್ಕೆ ಬರ್ತಾರಾ? ಪಕ್ಷಕ್ಕೆ ವಾಪಸ್ ಕರೆತನ್ನಿ. KS Eshwarappa ಘರ್ ವಾಪಸಿಗೆ ಈಗ ಒತ್ತಡಗಳು ಹೆಚ್ಚಾಗ್ತಾ ಇದೆ. ಬಿಜೆಪಿ ನಾಯಕರ ಮೇಲೆ ಕುರುಬ ಮುಖಂಡರು ಒತ್ತಡವನ್ನು ಹಾಕ್ತಾ ಇದ್ದಾರೆ. ಕುರುಬ ಸಮುದಾಯದ ಮುಖಂಡರಿಂದ ಆಗ್ರಹ ಕೇಳಿ ಬರ್ತಾ ಇದೆ. ಬಿಜೆಪಿ ಪಕ್ಷದಲ್ಲಿ ಸಾಕಷ್ಟು ವರ್ಷಗಳ ಕಾಲ KS ಈಶ್ವರಪ್ಪನವರು ಸೇವೆ ಸಲ್ಲಿಸಿದ್ದಾರೆ. ಅವರು DCM ಆಗಿದ್ದರು, ಪಂಚಾಯತ್ ರಾಜ್ ಸಚಿವರು ಕೂಡ ಆಗಿದ್ದರು. ಮತ್ತು ಈ 2024ರ ಒಂದು ಚುನಾವಣೆ ಸಂದರ್ಭದಲ್ಲಿ ಬಂಡಾಯ ಹೇಳ್ತಾರೆ. ಬಂಡಾಯ ಎದ್ದ ನಂತರ ಅವ್ರನ್ನ ಪಕ್ಷದಿಂದ ಉಚ್ಚಾಟನೆ ಮಾಡ್ತಾರೆ. ಈ ಬೆಳವಣಿಗೆಗಳ ನಡೆದು ಸುಮಾರು ವರ್ಷಗಳಾದ ಮೇಲೆ ಈಗ ಕುರುಬ ಸಮುದಾಯದ ಮುಖಂಡರುಗಳು ವಾಪಸ್ ಬಿಜೆಪಿಗೆ ಅವ್ರನ್ನ ಕರೆ ತರಬೇಕು ಅಂತ ಈಗ ಆಗ್ರಹಿಸ್ತಾ ಇದ್ದಾರೆ. ಅಂದರೆ ಬಿಜೆಪಿ ಮುಖಂಡರ ಮುಂದೆನೆ ಕುರುಬ ಸಮುದಾಯದ ಮುಖಂಡರು ಈಗ KS Eshwarappa ಅವ್ರನ್ನ ಪಕ್ಷಕ್ಕೆ ವಾಪಸ್ ಕರೆತನ್ನಿ ಅಂತ ಆಗ್ರಹಿಸ್ತಾ ಇದ್ದಾರೆ. ಯಾಕಂದರೆ KS ಈಶ್ವರಪ್ಪನವರು ಸುಮಾರು 35 ವರ್ಷಗಳ ಕಾಲ ಒಂದು ಬಿಜೆಪಿ ಪಕ್ಷದಲ್ಲಿದ್ದಾರೆ. ಅವರೀಗ ಉಚ್ಚಾಟನೆ ಆದಮೇಲೆ ಕುರುಬ ಸಮುದಾಯಕ್ಕೆ ಸಾಕಷ್ಟು ಹಿನ್ನಡೆ ಆಗ್ತಾ ಇದೆ. ಹಾಗಾಗಿ ಅವರು ಬಿಜೆಪಿಗೆ ಬರಬೇಕು. ಕುರುಬ ಸಮುದಾಯದ ಮುಖಂಡರುಗಳು ಸಭೆ ಮಾಡಿ ಈಗ ಆಗ್ರಹಿಸ್ತಾ ಇರುವಂಥದ್ದು. ಎಸ್, ಈ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ಅನ್ನ ನೇರ ಸಂಪರ್ಕದ ಮುಖೇನವಾಗಿ ನಮ್ಮ ಪ್ರತಿನಿಧಿ ವಿವೇಕ್ ಕೊಡ್ತಾ ಹೋಗ್ತಾರೆ. ವಿವೇಕ, ಬಿಜೆಪಿ ಪಕ್ಷದ ಮಾಜಿ DCM, panchayat Raj ಇಲಾಖೆಯ ಸಚಿವರು ಕೂಡ ಆಗಿದ್ರು. ಮತ್ತೆ ಅವರ ಪುತ್ರನಿಗೆ ಟಿಕೆಟ್ ಕೊಡಲಿಲ್ಲ ಅಂತ ಹೇಳ್ಬಿಟ್ಟು ಬಂಡಾಯ ಹೇಳ್ತಾರೆ. ಬಂಡಾಯ ಆದ್ಮೇಲೆ ಬಿಜೆಪಿ ವರಿಷ್ಠರು ಅವ್ರನ್ನ ಉಚ್ಚಾಟನೆ ಮಾಡ್ತಾರೆ. ಈಗ ಮತ್ತೆ ಅವರು ವಾಪಸ್ ಬಿಜೆಪಿಗೆ ಬರಬೇಕು ಅಂತ ಕುರುಬ ಸಮುದಾಯದ ನಾಯಕರು ಆಗ್ರಹಿಸ್ತಾ ಇದ್ದಾರೆ. ಆಗ್ಬೋದಾ ವಾಪಸ್ಸು ಬಿಜೆಪಿ ಹೈಕಮಾಂಡ್ ಅವ್ರನ್ನ ಕರ್ಸ್ಕೊಳ್ಳುತ್ತಾ, ಅಥವಾ ಈಶ್ವರಪ್ಪನವ್ರ ಮನಸ್ಸಲ್ಲಿ ಏನಿದೆ ಅಂತ ವಿವೇಕ್?
ಎಸ್ ಸಚಿನ್, ಒಂದು ವರ್ಷಗಳ ಹಿಂದೆ ಅಷ್ಟೇ ಸಂಸತ್ ಚುನಾವಣೆ ನಡೀತಕ್ಕಂಥದ್ದು. ಸಂಸತ್ ಚುನಾವಣೆ ನಡೆಯುವ ಸಂದರ್ಭದಲ್ಲಿ ಅವರ ಪುತ್ರನಾದಂಥ ಕಾಂತರಾಜು ಅವ್ರಿಗೂ ಕೂಡ ಒಂದು ಟಿಕೆಟನ್ನು ಕೇಳಿರ್ತಾರೆ. ಆ ಟಿಕೆಟನ್ನು ಹಾವೇರಿಯ ಟಿಕೆಟ್ ಕೂಡ ಕೇಳಿರ್ತಾರೆ. ಎಲ್ಲೋ ಒಂದು ಕಡೆ ಟಿಕೆಟ್ ಕೂಡ ಕೈ ತಪ್ಪುತ್ತೆ. ಆ ಸಂದರ್ಭದಲ್ಲಿ ಈಶ್ವರಪ್ಪರವರು ದಿಢೀರಂತ ಒಂದು ನಿರ್ಧಾರವನ್ನು ತೆಗೆದುಕೊಂಡು ಅವರು ಪಕ್ಷೇತರ ಅಭ್ಯರ್ಥಿಯಾಗಿ ಶಿವಮೊಗ್ಗದಿಂದ ಕೂಡ ಸ್ಪರ್ಧೆ ಮಾಡ್ತಾರೆ. ಅಲ್ಲೂ ಕೂಡ ಸೋಲನ್ನೊಪ್ತಾರೆ, ಸೋಲುಣ್ಬೇಕಾಗತ್ತೆ ಇವರು ಈಶ್ವರಪ್ಪನವರು. ಆದರೂ ಕೂಡ ಎಲ್ಲ ಒಂದು ಕಡೆ ಪಕ್ಷ ಅವರಿಗೆ ಕೈ ಬಿಡುತ್ತಾ ಇಲ್ವಾ ಅನ್ನೋ ಒಂದಿಷ್ಟು ಗೊಂದಲ ಕೂಡ ಇರುತ್ತೆ. ಅದೇ ಸಂದರ್ಭದಲ್ಲಿ ಅವ್ರಿಗೆ ಬಿಜೆಪಿ ಪಕ್ಷದಿಂದ ಕೂಡ ಅಷ್ಟೇ 6 ವರ್ಷಗಳ ಕಾಲ ಅವ್ರಿಗೆ ಉಚ್ಚಾಟನೆ ಕೂಡ ಮಾಡಲಾಗುತ್ತೆ. ತದನಂತರ ಸೈಲೆಂಟ್ ಕೂಡ ಆಗಿರ್ತಾರೆ ಈಶ್ವರಪ್ಪರವರು. ಮತ್ತೆ ಮೊನ್ನೆ ಅಷ್ಟೇ BSY ಅವರ ಸುಪುತ್ರ ಆದಂಥವರ ಮದುವೆಗೂ ಕೂಡ ಭೇಟಿ ನೀಡಿ ಅಲ್ಲೆಲ್ಲೋ ಒಂದು ಕಡೆ ಸಾಫ್ಟ್ ಕಾರ್ನರ್ ಅನ್ನು ಕೂಡ ತೋರಿಸ್ಬೇಕಾಗುತ್ತೆ ಈಶ್ವರಪ್ಪನವರು. ನಂತರ ಬಳಿಕ ಒಂದಿಷ್ಟು ಸಂದರ್ಶನಗಳಲ್ಲೂ ಕೂಡ ಅವರು ನೇರವಾಗಿ ಯಡಿಯೂರಪ್ಪನ ವಿರುದ್ಧ ನನ್ನ ಯಾವುದೇ ಕೋಪ ಇಲ್ಲ ಅಂತ ಒಂದಿಷ್ಟು ಮಾತುಕತೆಗಳು ಕೂಡ ಆಡ್ತಾ ಇರ್ತಕ್ಕಂಥದ್ದು ಗಮನಿಸ್ತಾ ಹೋದ್ರೆ ಎಲ್ಲ ಒಂದು ಕಡೆ ಮತ್ತೆ ಬಿಜೆಪಿಗೆ ಬರುವ ಆಸಕ್ತಿ ಹೆಚ್ಚಿದೆ ಈಶ್ವರಪ್ಪನವರ ಬಳಿ ಅಂತ ಕೂಡ ಗಮನಿಸ್ತಾ ಹೋಗ್ಬೋದು. ಅದನ್ನು ಹೊರತುಪಡಿಸಿ ನಿನ್ನೆ ಅಷ್ಟೇ ಕುರುಬ ಸಮುದಾಯದವರದ್ದು ಒಂದು ಮೀಟಿಂಗ್ ಕೂಡ ನಡೆಯುತ್ತೆ. ಆ ಮೀಟಿಂಗ್ ಕೂಡ ಭೈರತಿ ಬಸವರಾಜ್ ಅವರ ನೇತೃತ್ವದಲ್ಲಿ ನಡೆಯುವ ಮೀಟಿಂಗ್ನಲ್ಲಿ ಹಲವು ಶಾಸಕರು ಕೂಡ ಭಾಗಿಯಾಗಿರ್ತಾರೆ, ಹಲವು ಕುರುಬ ಸಮುದಾಯದ ಬೇರೆ ಬೇರೆ ಜಿಲ್ಲೆಯ ನಾಯಕರು ಕೂಡ ಭಾಗಿಯಾಗಿರ್ತಾರೆ. ಅಲ್ಲಿ ಶಿವಮೊಗ್ಗ ಭಾಗದವರಾಗಿರ್ತಕ್ಕಂಥವ್ರು ಒಬ್ಬರು ಒಂದು ಚರ್ಚೆಯನ್ನು ಕೂಡ ತೆಗಿತಾರೆ. ಅಲ್ಲಿ ಈಶ್ವರಪ್ಪನವರಿಗೆ ಮತ್ತೆ ಪಕ್ಷಕ್ಕೆ ಕರೆತರಬೇಕು, ಯಾಕಂದ್ರೆ ಈ ಹಿಂದೆ 35 ವರ್ಷಗಳ ಕಾಲ ಪಕ್ಷಕ್ಕೆ ದುಡಿದಂಥವ್ರು ಈಶ್ವರಪ್ಪನವರು. ನಮ್ಮ ಬಿಜೆಪಿಯಲ್ಲಿ ಕುರುಬ ಸಮುದಾಯ ಲೀಡರ್ಸ್ಗಳಿಗೆ ಎಲ್ಲೂ ಕೂಡ ಜಾಗ ಇಲ್ಲ, ಹಾಗಾಗಿ ಅವರನ್ನು ಮತ್ತೆ ಕರೆತರಬೇಕು. ನಮ್ಮ ನೋವುಗಳನ್ನು ನಾವು ತೋಡ್ಕೊಳ್ಳೋದಕ್ಕೆ ಯಾರೂ ಕೂಡ ಒಂದು ದೊಡ್ಡ ಲೀಡರ್ ಇಲ್ಲ ನಮ್ಮ ಪಕ್ಷದಲ್ಲಿ, ಹಾಗಾಗಿ ಈಶ್ವರಪ್ಪನವ್ರಿಗೆ ವಾಪಸ್ ಕರೆ ತರಲೇಬೇಕು ಅಂತ ಹೇಳ್ತಾರೆ. ಈ ಸಂದರ್ಭದಲ್ಲಿ ಭೈರತಿ ಬಸವರಾಜ್ ಅವರು ಈ ನಿರ್ಧಾರ ಹೈಕಮಾಂಡ್ ಹಾಗೂ ಯಡಿಯೂರಪ್ಪನವರಿಗೆ ಬಿಟ್ಟಿರೋದು ಅಂತ ಹೇಳ್ತಾರೆ. ಎಲ್ಲ ಒಂದು ಕಡೆ ಈ ವಿಚಾರದಲ್ಲಿ ಒಂದಿಷ್ಟು ಗಮನ ಹರಿಸ್ತಾ ಹೋದ್ರೆ ಈ ಈಶ್ವರಪ್ಪನವರಿಗೆ ವಾಪಸ್ ತೆಗೆದುಕೊಳ್ಳುವ ನಿರ್ಧಾರವನ್ನು ರಾಜ್ಯದ ನಾಯಕರು ಯಾರೂ ಕೂಡ ಮಾಡೋದಕ್ಕೆ ಸಾಧ್ಯ ಇಲ್ಲ ಅಂತಲೇ ಹೇಳ್ಬೋದು. ಯಾಕಂದ್ರೆ ಸಂಸತ್ ಚುನಾವಣೆಯಲ್ಲಿ ಅವರು ಮೋದಿ ವಿರುದ್ಧವಾಗಿ ನಿಂತ್ಕೊಂಡು ಕೆಲಸ ಮಾಡದಂಥವರು. ಮೋದಿ ಅಂದರೆ ಈಗಾಗಲೇ ರಾಘವೇಂದ್ರ ಅವರು ಬಿಜೆಪಿ ಅಭ್ಯರ್ಥಿಯಾಗಿದ್ರು, ಅವರ ವಿರುದ್ಧ ಇಂಡಿಪೆಂಡೆಂಟ್ ಅಭ್ಯರ್ಥಿಯಾಗಿ ಸ್ಪರ್ಧೆ ಮಾಡ್ತಕ್ಕಂಥದ್ದು. ಎಲ್ಲೋ ಒಂದು ಕಡೆ ಮೋದಿ ಹಾಗೂ ಅಮಿತ್ ಶಾ ಅವರ ಕೆಂಗಣಿಗೂ ಕೂಡ ಈಶ್ವರಪ್ಪನವರು ಗುರಿಯಾಗಿದ್ರು.
ಓಕೆ
ಹಾಗಾಗಿ ಈಶ್ವರಪ್ಪನವರಿಗೆ ಕರೆತರುವ ವಾಪಸ್ ನಿಶ್ಚಯ ಏನಿದ್ರು, ನಿರ್ಧಾರ ಏನಿದ್ರು ತೆಗೆದುಕೊಳ್ಬೇಕಾಗಿರೋದು ಹೈಕಮಾಂಡ್ ಮಾತ್ರವೇ.
ಓಕೆ, ಧನ್ಯವಾದ ವಿವೇಕ್ ತಮ್ಮೆಲ್ಲ ಡೀಟೇಲ್ಸ್ಗಾಗಿ.
ಸಚಿನ್.